ಸಣ್ಣ ವ್ಯಾಪಾರಿಗಳಿಗೆ, ಬೀದಿ ಬದಿ ವ್ಯಾಪಾರಿಗಳಿಗೆ GST ಕಡೆಯಿಂದ ಕಮರ್ಷಿಯಲ್ tax ಆಫೀಸ್ನವರು ಸಾಕಷ್ಟು ಕಡೆಗಳಲ್ಲಿ ನೋಟಿಸನ್ನು ಜಾರಿ ಮಾಡ್ತಾ ಇದ್ದಾರೆ. ನಿಮ್ಮದು 3 ವರ್ಷದ್ದು, 4 ವರ್ಷದ್ದು, 5 ವರ್ಷದ್ದು, 6 ವರ್ಷ, 7 ವರ್ಷಗಳದ್ದು ಇಷ್ಟೊಂದು ಹಣ ಕಟ್ಟಲಿಕ್ಕೆ ನಿಮ್ಮದು ಬಾಕಿ ಇದೆ. ನೀವು ಹೆಂಗೆ ವ್ಯಾಪಾರ ಮಾಡಿದ್ದೀರಿ? ಇದರಲ್ಲಿ ಫೋನ್ಪೇ ಬಳಸ್ಕೊಂಡಿದ್ದೀರಾ, paytm ಬಳಸಿದ್ದೀರಾ, ನೀವು google pay ಬಳಸಿದ್ದೀರಾ, ಭೀಮ್ ಆ್ಯಪ್ ಬಳಸಿದ್ದೀರಾ, ಇನ್ಯಾವುದೇ UPI ಕೋಡ್ಗಳನ್ನು ಬಳಸ್ಕೊಂಡು, ಆ ಸ್ಕ್ಯಾನರ್ಗಳನ್ನು ಬಳಸ್ಕೊಂಡು ನೀವು ವ್ಯವಹಾರವನ್ನು ಮಾಡಿದ್ದೀರಾ, ಇದಕ್ಕೆಷ್ಟು ತೆರಿಗೆ ಕಟ್ಟಬೇಕೀಗ ಅಂತ ಹೇಳಿಬಿಟ್ಟಿದ್ದಾರೆ. ತಪ್ಪಾ? ನೋಡಿ, ಇಲ್ಲಿ ಕಾನೂನು ಒಂದು, ನೈತಿಕತೆ ಒಂದು, ನಾಲೆಡ್ಜ್ ಒಂದು, ಮೂರು ಭಾಗ ಬರುತ್ತೆ ಇದರಲ್ಲಿ. ಒಂದು ವೇಳೆ ನಾವು GST ಪುಸ್ತಕ ಹಿಡ್ಕೊಂಡು ಕೂತ್ಕೊಂಡ್ರೆ, ಪುಸ್ತಕದ ಪ್ರಕಾರನೇ ಹೋದರೆ GST ಅವರು ಮಾಡ್ತಿರೋ ತಪ್ಪೇನೂ ಇಲ್ಲ ಅದರಲ್ಲಿ. ಬರೀ ಪುಸ್ತಕ ಮಾತಾಡ್ತಾ ಇದ್ದೀನಿ ನಾನು. ಕಾನೂನು 348 ಪುಟಗಳ GST book ಇದೆಯಲ್ಲ, ಆ ಬುಕ್ ಹಿಡ್ಕೊಂಡು ನಾನು ಕೂತ್ಕೊಂಡ್ರೆ, ಏ ಕಾನೂನು ಪ್ರಕಾರ ಕರೆಕ್ಟಾಗೇ ಇದೆಯಲ್ರಿ, ಅವ್ರು ಅವತ್ತೇ ಹೇಳಿದ್ರು, 2017ರಲ್ಲೇ ಈ ಬುಕ್ ಬಂದಿದೆ, ಏನು ತಪ್ಪಿದೆ ಇದರಲ್ಲಿ ಅಂತ ಕೇಳಬಹುದು. ಆದರೆ ನೈತಿಕವಾಗಿ ಅಂತ ಬಂದಾಗ ಇಷ್ಟು ವರ್ಷಗಳ ಕಾಲ ಇದೇ ಕಮರ್ಷಿಯಲ್ ಟ್ಯಾಕ್ಸ್ನವರಾಗಲಿ GST ಅವರಾಗಲಿ ಏನು ಮಾಡ್ತಾ, ನಿದ್ರೆ ಮಾಡ್ತಾ ಇದ್ರಾ? ಹೇಳಬೇಕಾಗಿತ್ತಲ್ವಾ? ನೀವು ಒಬ್ಬರಿಗೆ ನಾಲೆಡ್ಜ್ ಕೊಟ್ಟು, ಆ ನಾಲೆಡ್ಜ್ ಕೊಟ್ಟ ಹೊರತಾಗಿಯೂ ಯಾರಾದರೂ ನಿಮಗೆ ತೆರಿಗೆ ವಂಚನೆ ಮಾಡ್ತಾ ಇದ್ರೆ, ತೆರಿಗೆಯನ್ನು ತಪ್ಪಿಸ್ತಾ ಇದ್ರೆ ಆಗ ಅದು ತಪ್ಪಾಗುತ್ತೆ. ನಾಲೆಡ್ಜೇ ಸರಿಯಾಗಿ ಗೊತ್ತಿಲ್ಲ, ಏನು ಬೀದಿ ಬದಿ ವ್ಯಾಪಾರಿಗಳಿಗೆ, ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ, ಒಬ್ಬ ಟೀ ಮಾರೋನ್ಗೆ, ಯಾರೋ ಬನ್ ಮಾರೋನ್ಗೆ, ಯಾವುದೋ ಕೇಕ್ ಮಾರೋನ್ಗೆ ಎಷ್ಟರ ಮಟ್ಟಿನ ನಾಲೆಡ್ಜ್ ಇದರಲ್ಲಿ ಇರಬಹುದು? ತಿಳ್ಕೊಳ್ಬೇಕಾಗಿರೋದು ಅವ್ರ ಕರ್ತವ್ಯ ಅಲ್ವೇನ್ರಿ? ತರಕಾರಿ ಮಾರ್ತಿರ್ತಾರಪ್ಪ, ಅವರು ಒಂದು UPI ಇಟ್ಕೊಂಡಿರ್ತಾರೆ, ತಪ್ಪಾ? ಅವ್ರಿಗೆಲ್ಲ ಅರೆದು ಕುಡಿದು ಬಿಟ್ಟಿದ್ದಾರಲ್ಲ. ನೋಡಿ, ಸಾಕ್ಷರತೆ ಬೇರೆ, ಸಾಕ್ಷರತೆ ಬೇರೆ, ಆರ್ಥಿಕ ಸಾಕ್ಷರತೆ ಬೇರೆ, ವ್ಯಾವಹಾರಿಕ ಸಾಕ್ಷರತೆ ಬೇರೆ. ಮೂರು ಡಿಫ್ರೆಂಟ್ ಸಬ್ಜೆಕ್ಟ್ಸ್ ಇದು. ನಾನು ಡಬಲ್ ಡಿಗ್ರಿ ಓದ್ಬಿಟ್ಟಿದ್ದೀನಿ, ನಾನು ಆರ್ಥಿಕತೆಯನ್ನು ಅರೆದು ಕುಡಿದು ಬಿಟ್ಟಿದ್ದೀನಿ ಅಂತ ಹೇಳೋಕ್ಕಾಗತ್ತಾ? ನೋ. ಡಬಲ್ ಡಿಗ್ರಿ ಮಾಡಿರೋದು ಬೇರೆ, ಆರ್ಥಿಕ ಸಾಕ್ಷರತೆನೇ ಬೇರೆ. ಇಂಡಿಯಾದಲ್ಲಿ ನೀವು ಚೆಕ್ ಮಾಡ್ಕೊಂಬಿಟ್ಟಾಗ ಒಂದು 5-6% ಇರಬಹುದೇನೋ ಆರ್ಥಿಕ ಸಾಕ್ಷರಸ್ಥರು, ಸಾಕ್ಷರತೆ ಇರ್ತಕ್ಕಂಥವ್ರು 5-6% ಅಷ್ಟೇ. ಅಂದರೆ ಏನು ಹಣ ಎಣ್ಸಕ್ಕೆ ಬರಲ್ವಾ ಅವ್ರಿಗೆ? ಹಣದ ವ್ಯವಹಾರಗಳು ಗೊತ್ತಿಲ್ವಾ? 10,000 ಪ್ಲಸ್ 10,000 ಅಂದ್ರೆ ಎಷ್ಟು ಅಂತ ಗೊತ್ತಿಲ್ವಾ? ಗೊತ್ತಿದೆಯಲ್ಲ, 20,000 ಅಂತ ಹೇಳ್ತಾರಲ್ಲ, ಹಾಗಲ್ಲ. ಆರ್ಥಿಕ ಸಾಕ್ಷರತೆ ಅಂತ ಬಂದಾಗ ಎಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ನೀವು, ನಿಮಗೆ IT returns ಅಂದರೆ ಏನು, GST ಅಂದರೆ ಏನು, ಸರ್ವಿಸ್ tax ಅಂದರೆ ಏನು, ಗೂಡ್ಸ್ tax ಅಂದರೆ ಹೇಗಾಗುತ್ತೆ, ನಿಮಗೆ ಯಾವುದೆಲ್ಲ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ನೀವು, ಅದರಲ್ಲಿ ಬರೋ ಆದಾಯ ಏನು, ಸ್ಟಾಕ್ ಮಾರ್ಕೆಟ್ ಅಂದರೆ ಏನು, ಶೇರ್ ಮಾರ್ಕೆಟ್ ಅಂದರೆ ಏನು, ಮ್ಯೂಚುವಲ್ ಫಂಡ್ಸ್ ಅಂದರೆ ಏನು, ಯಾವುದ್ರಲ್ಲಿ ಹಾಕಿದ್ರೆ ಏನಾಗ, ಇದೆಲ್ಲ ಗೊತ್ತಿದೆಯಾ? ಗೊತ್ತಿಲ್ಲ. ಕೆಲವೇ ಕೆಲವರು ಗೊತ್ತಿದೆ ಅದು ಅಂತ. ಇಲ್ಲೇನಾಗುತ್ತೆ, ಈ ಸಣ್ಣ ವ್ಯಾಪಾರಿಗಳಿಗೆ ನಾವಿದೀಗ ಗದಾಪ್ರಹಾರ ಮಾಡ್ತಾ ಇದ್ದೀವಾ ಅಂತ ಪ್ರಶ್ನೆ ಬರುತ್ತೆ. ಈ GSTನ ಇವರು ನಿಜಕ್ಕೂ ಉಳಿಸೋದಕ್ಕೆ ಹೋಗಿದ್ರಾ? ಚಿಲ್ಲರೆ ವ್ಯಾಪಾರಿಗಳು ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರಾ? ಏನು ಬಂತು, ನೋಟ್ ಬ್ಯಾನ್ ಆದ ಮೇಲೆ ಎಲ್ಲರೂ ಕೂಡ ಈ UPI ಸ್ಕ್ಯಾನರ್ಗಳ ಮೊರೆ ಹೋದರು. ಫೋನ್ಪೇ ಇದೆ, google pay ಇದೆ, ಇದು ಇನ್ನೊಂದು ಕಡೆ paytm ಇದೆ, ಇದರಿಂದ ನಾವೆಲ್ಲ ವ್ಯಾಪಾರ ಮಾಡ್ಕೋಬಹುದು, ಇಡೀ ಇಂಡಿಯಾ ಪೂರ್ತಿ ಎಲ್ಲಿ ಬೇಕಾದರೂ ಓಡಾಡಬಹುದು, ಮೊಬೈಲ್ ಫೋನ್ ಇದ್ರೆ ಸಾಕು, ಬ್ಯಾಂಕ್ ಅಕೌಂಟ್ಗೆ ಒಂದು ಆ್ಯಪ್ ಲಿಂಕ್ ಆಗಿದ್ರೆ ಸಾಕು ಅಂತ.
ಅದಕ್ಕೆ ಅದೇ ರೀತಿಯಲ್ಲಿ ವ್ಯಾಪಾರಿಗಳು ಬಹಳ ಈಸಿ, ಬಹಳ ಈಸಿ, ಇದು 1 ರೂಪಾಯಿ ಪೇ ಮಾಡಬಹುದು, 5 ರೂಪಾಯಿ ಪೇ ಮಾಡಬಹುದು ಅಂದಾಗ ವ್ಯಾಪಾರಿಗಳೇನು ಮಾಡಿದ್ರು? ಟೀ ಮಾರೋನೂ ಇಟ್ಟ, ಹೂ ಮಾರೋನೂ ಇಟ್ಟ, ತರಕಾರಿ ಮಾರೋನೂ ಇಟ್ಟ, ಬೇಕರಿ ವ್ಯಾಪಾರಿನೂ ಇಟ್ಟ, ಸಣ್ಣ ಸಣ್ಣ ವ್ಯಾಪಾರಿಗಳು, ಕಿರಾಣಿ ಅಂಗಡಿ ಎಲ್ಲರೂ ಇಟ್ಕೊಂಡು ಹೋದರು, ಎಳ್ನೀರು ಮಾರೋನು ಇಟ್ಟ, ಸೊಪ್ಪು ಮಾರೋನು ಇಟ್ಟ. ಇದು ಪ್ರಶ್ನೆ ಏನು ಬರ್ತಾ ಇದೆ ಅಂದರೆ, ಒಂದು 7-8 ವರ್ಷಗಳಾದ ನಂತರದಲ್ಲಿ ಈ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಲಕ್ಷಗಟ್ಟಲೆ ನೋಟಿಸ್ ಬರ್ತಾ ಇದೆಯಲ್ಲ ಕಮರ್ಷಿಯಲ್ tax ಡಿಪಾರ್ಟ್ಮೆಂಟಿಂದ, ಇದು ಯಾಕೆ, ಇದು ಸರಿನಾ, ಎಥಿಕಲಿ ನೈತಿಕವಾಗಿ ಇದು ಸರಿನಾ ಅಂತ ಪ್ರಶ್ನೆ. ನೋಡಿ, ಇದೀಗ GST ಉಳಿಸೋಕ್ಕೆ ಹೋಗಿ ಚಿಲ್ಲರೆ ವ್ಯಾಪಾರಿಗಳು ಒಂದು ಕಡೆ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾರೆ. UPI ಪೇಮೆಂಟ್ನ ಆಧಾರದಲ್ಲಿ IT ಇಲಾಖೆ, ಅಂದರೆ ನಾವಿಲ್ಲಿ commercial tax department ಇದೆಯಲ್ಲ, ಈ ಕಮರ್ಷಿಯಲ್ tax ಡಿಪಾರ್ಟ್ಮೆಂಟ್ನವರು ಈ ವರ್ತಕರಿಗೆ ಒಂದು ಕಡೆ ನೋಟಿಸನ್ನು ಜಾರಿ ಮಾಡ್ತಾ ಇದ್ದಾರೆ. ದೇಶಾದ್ಯಂತ ವ್ಯಾಪಾರಿಗಳು ಏನು ಮಾಡ್ತಾ ಇದ್ದಾರೆ, ಇದೀಗ UPI ಸ್ಕ್ಯಾನರ್ಗಳನ್ನೇ ಇದೀಗ ಕಿತ್ತು ಹಾಕ್ತಾ ಇದ್ದಾರೆ. ಬೇಡಪ್ಪ, ನಮಗೆ ಇದು ಸವಾಸ ಸರಿ ಇಲ್ಲ, ಇದೇನೋ ಪ್ರಾಬ್ಲಮ್ ಆಗಿಬಿಟ್ಟಿದೆ ಅಂತ ಹೇಳಿ ಕಮರ್ಷಿಯಲ್ ಟ್ಯಾಕ್ಸ್ನವರು, ಇಲಾಖೆ, ಆ ಒಂದು ಇಲಾಖೆ ಕಡೆಯವರು ಈ ಎಲ್ಲ ವ್ಯಾಪಾರಿಗಳಿಗೆ ನೋಟಿಸನ್ನು ಜಾರಿ ಮಾಡ್ತಾ ಇದ್ದಾರೆ. ಏನಿದೆ ಇತಿಹಾಸ, ಇಲ್ಲಿ ಗೊಂದಲ ಏನಾಗ್ತಾ ಇದೆ, ಏನು ಸಮಸ್ಯೆಗೆ ಸಿಕ್ಕಾಕೊಂಡಿದ್ರು ಅಂತ ಹೇಳಿ ಸುದ್ದಿ ಸೂಕ್ಷ್ಮದಲ್ಲಿ ನೋಡ್ತಾ ಹೋಗೋಣ ನಾವು. ನೋಡಿ, 2017ನಲ್ಲಿ GSTನ ಕೇಂದ್ರ ಜಾರಿ ಮಾಡುತ್ತೆ. ಎಲ್ಲ ಅಂದರೆ GST ಅನೇಕ ತೆರಿಗೆ ಕಟ್ಟಬೇಕಾಗಿತ್ತು. ಯಾರೋ ವ್ಯಾಲ್ಯೂ ಆ್ಯಡೆಡ್ tax ಅಂತ ಕರೀತಾ ಇದ್ರು, ಇನ್ಯಾವುದೋ ಒಂದಷ್ಟು ಟ್ಯಾಕ್ಸ್ಗಳಿತ್ತು ಬೇರೆ ಬೇರೆ ಹಂತಗಳಲ್ಲಿ. ಒಂದು ರಾಜ್ಯದಿಂದ ಇನ್ನೊಂದು ರಾಜ್ಯಕ್ಕೆ ವ್ಯಾಪಾರ ಮಾಡಬೇಕಾದ್ರೆ ಕಷ್ಟ ಆಗ್ತಾ ಇತ್ತು, ಗೂಡ್ಸನ್ನು ಸಾಗಿಸ್ಬೇಕಾದ್ರೆ ಕಷ್ಟ ಆಗ್ತಾ ಇತ್ತು. ಅಲ್ಲಿ ಯಾರೋ ಚೆಕ್ ಪೋಸ್ಟಲ್ಲಿ ಬಂದೊಂದು ಲಂಚ ಕೇಳೋರು, ಇಲ್ಲಿ ಯಾರೋ ಈ ಬಿಲ್ ಕೇಳೋರು, ಆ ಬಿಲ್ ಕೇಳೋರು, ಅದು ಕಟ್ಟಿದ್ರೆ ಅಲ್ಲಿಗಾಯ್ತಪ್ಪ ನನಗೆ ಎಕ್ಸ್ಟ್ರಾ ಕಟ್ಟು ಅಂತ ಕೇಳ್ತಾ ಇದ್ರು. ಎಲ್ಲ ಈ ಗೊಂದಲಗಳೇ ಬೇಡ ಅಂತ ಗೂಡ್ಸ್ ಆ್ಯಂಡ್ ಸರ್ವಿಸಸ್ tax, ಸರಕು ಮತ್ತು ಸೇವೆಗಳಿಗೆ ಒಂದೇ ಒಂದು ತೆರಿಗೆ ಜಾರಿ ಬಂತು, ಅದು GST. GST ಮಾಡಿದಾಗ ಅನೇಕ ವ್ಯಾಪಾರಿಗಳು ಖುಷಿಪಟ್ಟರು, ಓ ಎಲ್ಲ ಕಡೆ ತೊಂದರೆ ಇರಲ್ಲ, ಇನ್ಮೇಲೆ ನಾವು ಒಂದು ಕಡೆ ಇಲ್ಲಿ ತೆರಿಗೆಯನ್ನು ಕಟ್ಟಿಬಿಟ್ರೆ ಸಾಕು ಅನ್ನೋ ನಿರ್ಧಾರಕ್ಕೆ ವ್ಯಾಪಾರಿಗಳು ಬಂದರು. ಆದರೆ ಇತಿಹಾಸ GST ಈ ಥರ ಇದೆ. ಗೊಂದಲ ನಿವಾರಣೆ ಆಯ್ತಾ ಅವ್ರಿಗೆ? ಗೊಂದಲ ನಿವಾರಣೆ ಆಗಲಿಲ್ಲ. ಯಾಕಂದರೆ GSTಯನ್ನು ಜಾರಿ ಮಾಡಿದ್ದು ಹೌದು, ಎಲ್ಲ ಕಡೆ ಜಾರಿ ಮಾಡಿದ್ದು ಹೌದು, ಆದರೆ ಅದರ ಬಗೆಗಿನ ಕಾರ್ಯಾಗಾರಗಳು ನಡೆದುವ, ಗ್ರಾಹಕರಿಗೆ ತರಬೇತಿಗಳನ್ನು ಕೊಟ್ರ, ವರ್ತಕರಿಗೆ ತರಬೇತಿಗಳನ್ನು ಕೊಟ್ರ, ನಾಲೆಡ್ಜನ್ನು ಶೇರ್ ಮಾಡಿಕೊಳ್ಳಲಾಯ್ತಾ, ಒಂದು ಆ ಶಿಕ್ಷಣ GST ಶಿಕ್ಷಣ ನೀಡಲಾಯ್ತಾ ಅಂದರೆ ಕೊಡಲಿಲ್ಲ. ಏನು ಅವ್ರಿಗೆ ಹೇಳಲೇ ಇಲ್ಲ ಅವ್ರಿಗೆ. ಇನ್ನು ಅನೇಕರಿಗೆ ಗೊತ್ತೇ ಇಲ್ಲ, ಎಷ್ಟೋ ಜನಕ್ಕೆ ಇವತ್ತಿಗೂ ಗೊತ್ತಿಲ್ಲ ಅಂತ ಕಾಣುತ್ತೆ ಇದು. ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಇವತ್ತೂ ಗೊತ್ತಿಲ್ಲ. ಎಲ್ಲ ಓದ್ಕೊಂಡವ್ರಿಗೆ ಗೊತ್ತಾಗಲ್ಲ ರೀ ಕೆಲವು ವಿಚಾರಗಳು. ಆದರೆ ಇದನ್ನು ಓದ್ಕೊಂಡು ಅರ್ಥ ಮಾಡ್ಕೊಳ್ಳೋದು ಬೇರೆ, ನಮ್ಮ ಅರ್ಥೈಸುವಿಕೆನೇ ಅದರ ಇಡೀ ಸಾರಾಂಶ ಆಗಬೇಕಾಗಿಲ್ಲ, ಮತ್ತು ಅದು ಕಾನೂನು ಪ್ರಕಾರ ಸರಿಯಾಗಿರಬೇಕು ಅಂತಲೂ ಏನೂ ಇಲ್ಲ. ಯಾರು ಕಾನೂನು ಮಾಡಿರ್ತಾನೆ ಅವನಿಗೂ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ಎಷ್ಟೋ ಬಾರಿ ಇದನ್ನು ಓದ್ಕೊಂಡ್ರು ಕೂಡ ಓದಿದ್ದೀನಲ್ಲ ಅಂತ ಅನ್ಸುತ್ತೆ ನಮಗೆ. ನಮ್ಮ ಅರ್ಥೈಸಿಕೊಳ್ಳುವಿಕೆ ಬೇರೆ, ಕಾನೂನು ಪ್ರಕಾರ ಅದಕ್ಕಿರ್ತಕ್ಕಂಥ ಅರ್ಥ ಬೇರೆನೇ ಆಗಬಹುದು. ಓವರಾಲ್ ಆಗಿ ಅಲ್ಟಿಮೇಟ್ಲಿ ಕಾನೂನಲ್ಲಿ ಜಯಗಳಿಸಿ ನನ್ನ ಇಡೀ ಅರ್ಥೈಸಿಕೊಳ್ಳುವಿಕೆನೇ ತಪ್ಪಾಗಿದೆ ಅಂತಾನು ಹೇಳಿ ಬೇಕಾದ್ರೆ ನನ್ನಿಂದ ಟ್ಯಾಕ್ಸನ್ನು ವಸೂಲಿ ಮಾಡಬಹುದು. ಇಂಥ ಒಂದು ಸಂಕೀರ್ಣವಾಗಿರ್ತಕ್ಕಂಥ ಸಬ್ಜೆಕ್ಟ್ ಇದು. GST ಬಗ್ಗೆ 348 ಪುಟಗಳ ಪುಸ್ತಕದಲ್ಲಿ ಮಾತ್ರ ಇದನ್ನು ಹೇಳಲಾಗುತ್ತೆ, ಏನು GST ಅಂದರೆ ಅಂತ. ಈ 348 ಪುಟದ ಪುಸ್ತಕವನ್ನೇ ಓದಿ GSTನ ಅರ್ಥ ಮಾಡ್ಕೊಳ್ಬೇಕು ನಾವು. GSTನ ಅರ್ಥ ಮಾಡ್ಕೊಳ್ಬೇಕು ಅಂದರೆ 348 ಪುಟದ ಪುಸ್ತಕವನ್ನು ಆಮೂಲಾಗ್ರವಾಗಿ ನಾವು ಓದ್ಕೊಳ್ಬೇಕಾಗತ್ತೆ. ಒಂದು ವ್ಯಾಪಾರ ಅಂದರೆ ಏನು, ಗೂಡ್ಸ್ ಅಂದರೆ ಏನು, ಸರ್ವಿಸಸ್ ಅಂದರೆ ಏನು, tax ಅಂದರೆ ಏನು. 40 ಲಕ್ಷ ಮೇಲ್ಪಟ್ಟಿದ್ರೆ ಗೂಡ್ಸ್ tax ಹೆಂಗೆ ಅಪ್ಲೈ ಆಗುತ್ತೆ, 20 ಲಕ್ಷ ಮೇಲ್ಪಟ್ಟಿದ್ರೆ ಸರ್ವಿಸಸ್ ಸೇವಾ ವಲಯದ ತೆರಿಗೆ ಹೆಂಗೆ ಅಪ್ಲೈ ಆಗುತ್ತೆ, ಜೊತೆಗೆ GST number, ನಾನು ಅಂಗಡಿ ಮುಂದೆ ಎಷ್ಟು ದೊಡ್ಡದಲ್ಲದ್ರ ಪ್ರದರ್ಶನ ಮಾಡಿರಬೇಕು, ಇವೆಲ್ಲ ನಮಗೆ ಯಾರ್ಯಾರಿಗೂ ಗೊತ್ತಿಲ್ಲ ರೀ. ಒಬ್ರು ಯಾರೋ ತರಕಾರಿ ಮಾರ್ತಿರ್ತಾರೆ, ಓದಿದಾರ ಅವರು? 348 ಪುಟದ ಪುಸ್ತಕನ ಓದ್ಕೊಂಡಿದ್ದಾರಾ? ಇನ್ಯಾರೋ ಬೇಕರಿ, ಕಿರಾಣಿ ಅಂಗಡಿ, ಸಣ್ಣ ಪುಟ್ಟ ಆಟಿಕೆಗಳ ಅಂಗಡಿ, ಸಣ್ಣ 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 ಅಂಗಡಿ, ಯಾವುದೋ ಒಂದಷ್ಟು ಸ್ಪೇರ್ ಪಾರ್ಟ್ಸ್ ಅಂಗಡಿ, ಚಿಕ್ಕ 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 ಚಿಕ್ಕದು ನಾನು ಮಾತಾಡ್ತಾ ಇರೋದು, ಸಣ್ಣ ಸಣ್ಣ ಅಂಗಡಿಗಳು. ಸೊ ಇಂಥ ಅಂಗಡಿಗಳವರು ಇದನ್ನು ಓದ್ಕೊಂಡಿದ್ದಾರಾ ಅಂದರೆ ಓದ್ಕೊಂಡಿರಲ್ಲ, ಓದಿದ್ರು ಪರ್ಸೆಂಟೇಜ್ ಬಹಳ ಕಡಿಮೆ ಇರಬಹುದು ಅಂತ. ಹಾಗಾಗಿ ನಾನು ಈ ಪುಸ್ತಕದ ಬಗ್ಗೆ ನನ್ನ ತಕರಾರಿಲ್ಲ. ಈ ಕಾನೂನನ್ನು ಮಾಡಿದ ಮೇಲೆ ಆ ಕಾನೂನು ಮಾಡಿದಂಥವರು ದೇಶದ ವ್ಯಾಪಾರಿಗಳಿಗೆ ಅರ್ಥವಾಗುವ ರೀತಿಯಲ್ಲಿ ಸರಳವಾಗಿ ಒಂದಷ್ಟು ಸೂತ್ರಗಳನ್ನು, ನೋಡಪ್ಪ ನೀನೇನು ವ್ಯಾಪಾರ ಮಾಡ್ತಾ ಇದೆಯಾ, ಇಂಥ ವ್ಯಾಪಾರ ಮಾಡೋರು ಇದನ್ನು ಓದ್ಕೊಳ್ಳಿ, ನೀವು ತರಕಾರಿ ಮಾರ್ತಿದ್ದೀರೇನ್ರಪ್ಪ ನೀವು ಇದನ್ನ ಇಟ್ಕೊಳ್ಳಿ, ಹಣ್ಣು ಮಾರ್ತಿದ್ದೇನ್ರಪ್ಪ ನಿಮಗೆ ಈ ರೂಲ್ಸು, ನಿಮಗೆ tax ಒಳಪಟ್ಟಕ್ಕೆ ಬರ್ತೀರಾ ಬರಲ್ವಾ ಅದನ್ನು ಹೇಳಬೇಕು. ದಿನಸಿ ಮಾರ್ತಿದ್ಯೇನಪ್ಪ ನಿನಗೆ ಈ ರೂಲ್ಸ್ ಬರುತ್ತೆ, ಇಲ್ಲಿ ಬೇಕರಿ ಇಟ್ಕೊಂಡಿದ್ಯಾ ನಿನಗೆ ಈ ರೂಲ್ಸ್ ಬರುತ್ತೆ. ಈ ಥರ ಬೇರೆ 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 ಉದ್ಯಮಗಳನ್ನು ಒಂದಷ್ಟು ಕಾಮನ್ ಆಗಿರತಕ್ಕಂತಹ ಒಂದಷ್ಟು ವ್ಯಾಪಾರವನ್ನು ಒಂದು ಕಡೆಗೆ ಸೆಗ್ರಿಗೇಟ್ ಮಾಡಿ ನೀವು ಇದರಲ್ಲಪ್ಪ ಮೇಜರಾಗಿ ಇಷ್ಟಿರ್ಬೇಕು. ನೀವು ನಿಮ್ಮ ವ್ಯಾಪಾರ ಏನಾದರೂ ಫೋನ್ಪೇಯಿಂದ, paytm, Google Payಯಿಂದ ಇಷ್ಟು ದಾಟಿದ್ರೆ, ನೀವು ಅದನ್ನು ರಿಜಿಸ್ಟರ್ ಮಾಡ್ಕೊಳ್ದೇ ಇದ್ದರೆ, ನೀನು ಸಾಲ ತಗೊಳ್ಳೋದು ಬೇರೆ, ವ್ಯಾಪಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಈ ಒಂದು ಆ್ಯಪ್ಗಳನ್ನು ನೀನು ಬಳಸ್ಕೋ. ಅದನ್ನು ಅಕಸ್ಮಾತ್ ಮೀರಿಬಿಟ್ಟಾಗ ನೀನು tax ಕಟ್ಟಬೇಕಾಗತ್ತೆ, ಮೊದಲು ರಿಜಿಸ್ಟರ್ ಮಾಡಿಸ್ಕೋ. ಹೇಳಿದ್ರಾ? ನೋ, ಹೇಳಿಲ್ಲ ಇವರು. ಹೇಳ್ದೆ ಏನಾಯ್ತು, ವ್ಯಾಪಾರಿಗಳಿಗೆ ಇದ್ಯಾವುದೋ ಪೇಮೆಂಟ್ ಮೋಡ್ ಸಿಕ್ತಲ್ಲಪ್ಪ, ನೋಟ್ ಬ್ಯಾನ್ ಆಗಿಬಿಟ್ಟಿದೆ, ದುಡ್ಡಿಲ್ಲ, ಅದಿಲ್ಲ, ಇದಿಲ್ಲ, ನಗದು ಇಲ್ಲ ಅಂತಾರೆ ಜನ. ನಗದನ್ನೇ ಭಯಭೀತವಾಗಿ ನೋಡೋ ಕಾಲ ಸೃಷ್ಟಿಯಾಗೋಯ್ತು ದೇಶದಲ್ಲಿ.